ಧೂಳ್ ಮಗ ಧೂಳ್, ದಿಮಕ ದಿಮಕ ಧೂಳ್, ಧೀರತನಕ್ಕೆ ಹೆಸರು ಇದುವೆ ನಮ್ ಕಲಾಸಿ ಪಾಳ್ಯ.
ಸ್ನೇಹಿತರೆ, ಜೋಡಿ ಗುಬ್ಬಿ ಗೆಳೆಯರ ಬಳಗದ ವತಿಯಿಂದ ಹಾಸನ ಜಿಲ್ಲೆಯ ಹೊಳೆನರಸೀಪುರ ತಾಲೂಕಿನ ಜೋಡಿ ಗುಬ್ಬಿ ಗ್ರಾಮದಲ್ಲಿ ದಿನಾಂಕ 8 ಫೆಬ್ರವರಿ 2026ನೆಯ ಭಾನುವಾರದಂದು ಪ್ರಥಮ ವರ್ಷದ ರಾಜ್ಯ ಮಟ್ಟದ ಜೋಡಿ ಎತ್ತಿನಗಾಡಿ ಓಟದ ಸ್ಪರ್ಧೆಯನ್ನು ಆಯೋಜಿಸಲಾಗಿದೆ. ಇಲ್ಲಿನ ಸ್ಪರ್ಧೆಯಲ್ಲಿ ಬಹುಮಾನಗಳನ್ನಾಗಿ ಪ್ರಥಮ ಬಹುಮಾನ ಹೋಂಡಾ ಶೈನ್ ಬೈಕ್ ಹಾಗೂ ದ್ವಿತೀಯ ಬಹುಮಾನ 40,000 ರು ನಗದು, ತೃತೀಯ ಬಹುಮಾನ 30,000 ರುಗಳು, ಚತುರ್ಥ ಬಹುಮಾನ 20,000 ರುಗಳು, ಪಂಚಮ ಬಹುಮಾನ 10,000 ರುಗಳು ಹಾಗೂ ಆರನೆಯ ಬಹುಮಾನ 5,000 ರುಗಳನ್ನು ಇಟ್ಟಿರುತ್ತಾರೆ. ಎಲ್ಲ ಬಹುಮಾನಗಳಿಗೂ ಕೂಡ ಆಕರ್ಷಕ ಟ್ರೋಫಿಗಳನ್ನು ನೀಡಿ ಸನ್ಮಾನಿಸಲಾಗುತ್ತದೆ. ಸ್ಪರ್ಧೆಯಲ್ಲಿ ಭಾಗವಹಿಸಲು ನಿಯಮವಿದ್ದು, ಎರಡು ಹಳ್ಳಿಕಾರ್ ರಾಸುಗಳನ್ನು ಸ್ಪರ್ಧೆಯಲ್ಲಿ ಜೋಡಿ ಮಾಡಬಹುದು ಅಥವಾ ಒಂದು ಹಳ್ಳಿಕಾರ್ಗೆ ಒಂದು ಗೂಳಿ ಅಥವಾ ಒಂದು ಕಿಲ್ಲರಿ ಎತ್ತನ್ನ ಜೋಡಿ ಮಾಡಿ ಸ್ಪರ್ಧೆಯಲ್ಲಿ ಭಾಗವಹಿಸಬಹುದು. ಜೋಡಿ ಗೂಳಿಗಳಿಗೆ ಹಾಗೂ ಜೋಡಿ ಕಿಲಾರಿ ಎತ್ತುಗಳಿಗೆ ಅವಕಾಶವಿರುವುದಿಲ್ಲ. ಸ್ನೇಹಿತರೆ, ಒಂದು ಜೊತೆ ಎತ್ತಿಗೆ ಪ್ರವೇಶ ಶುಲ್ಕ 4,000 ರುಗಳು. ಪ್ರವೇಶ ಶುಲ್ಕವನ್ನು ದಿನಾಂಕ 7 ಫೆಬ್ರವರಿ 2026ನೆಯ ಶನಿವಾರದಂದು ಕಡ್ಡಾಯವಾಗಿ ಕಟ್ಟತಕ್ಕದ್ದು. ಕಮಿಟಿಯ ಕಡೆಯಿಂದ ಯಾವುದೇ ರಾಸುಗಳು ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳುತ್ತಿಲ್ಲ. ಸ್ನೇಹಿತರೆ, ಎತ್ತುಗಳನ್ನ ಬಲಗೋಲಿಂದ ಎಡಗೋಲಿಗೆ, ಎಡಗೋಲಿಂದ ಬಲಗೋಲಿಗೆ ಬದಲಾವಣೆ ಮಾಡಿ ಇಲ್ಲಿನ ಸ್ಪರ್ಧೆಯಲ್ಲಿ ಭಾಗವಹಿಸಲು ಅವಕಾಶವಿರುತ್ತದೆ. ಒಂದು ಗಾಡಿಯನ್ನ ಕಟ್ಟಲು 10 ಜನರಿಗೆ ಮಾತ್ರ ಅವಕಾಶವಿರುತ್ತದೆ. ಸ್ಪರ್ಧೆ ನಡೆಯುವ ಸ್ಥಳದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆದಲ್ಲಿ ಕಮಿಟಿಯವರು ಮತ್ತು ಗ್ರಾಮಸ್ಥರು ಜವಾಬ್ದಾರರಾಗಿರುವುದಿಲ್ಲ. ಸ್ಪರ್ಧೆಯಲ್ಲಿ ಯಾವುದೇ ಗಲಾಟೆ ಗದ್ದಲಗಳಿಗೆ ಅವಕಾಶವಿರುವುದಿಲ್ಲ. ಕಮಿಟಿಯ ತೀರ್ಮಾನವೇ ಅಂತಿಮ ತೀರ್ಮಾನವಾಗಿರುತ್ತದೆ. ಸ್ನೇಹಿತರೆ, ಹಾಸನ ಜಿಲ್ಲೆಯ ಹೊಳೆನರಸೀಪುರ ತಾಲೂಕಿನ ಜೋಡಿ ಗುಬ್ಬಿಯಲ್ಲಿ ನಡೆಯುತ್ತಿರುವ ಈ ಅಂತಾರಾಜ್ಯ ಮಟ್ಟದ ಜೋಡಿ ಎತ್ತಿನಗಾಡಿ ಓಟದ ಸ್ಪರ್ಧೆಯಲ್ಲಿ ಭಾಗವಹಿಸಲು ಇಚ್ಛಿಸುವವರು ಹೆಚ್ಚಿನ ಮಾಹಿತಿಗಾಗಿ ಈ ನಂಬರುಗಳಿಗೆ ಕರೆ ಮಾಡಿ.